Hi, welcome back to my YouTube channel Shreyu's Foodie and Vlogs. ನಾನು ರಮ್ಯಾ. ಹಬ್ಬ ಎಲ್ಲ ಮುಗಿಸ್ಕೊಂಡು ನಮ್ಮ ಬಾಬಾ ಅವರು ಹೊಸ ಕಾರ್ ತೊಗೊಂಡಿದ್ರಲ್ವಾ, ಕಾರನ್ನು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಊರಿಂದ ಬರೀ 3 ಕಿಲೋಮೀಟ್ರ್ ದೂರದಲ್ಲಿರುವಂಥ ಪುಣ್ಯಕ್ಷೇತ್ರ ಆಗಿರುವಂಥ ಶ್ರೀ ತೀರ್ಥರಾಮೇಶ್ವರ ಅನ್ನೋ ಕ್ಷೇತ್ರಕ್ಕೆ ಹೊರಟಿದ್ದೀವಿ. ಶ್ರೀ ತೀರ್ಥರಾಮೇಶ್ವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ವಿಶೇಷತೆ ಏನು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಎಷ್ಟು ಮಾಹಿತಿ ಗೊತ್ತಿದೆಯೋ ಅಷ್ಟು ನಾನು ತಿಳಿಸ್ಕೊಡ್ತೀನಿ. ನೇಚರ್ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಮಳೆಗಾಲ. ಶ್ರೀ ತೀರ್ಥರಾಮೇಶ್ವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ವಿಶೇಷತೆ ಏನು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನಗೆ ಎಷ್ಟು ಮಾಹಿತಿ ಗೊತ್ತಿದೆಯೋ ಅಷ್ಟು ನಾನು ತಿಳಿಸ್ಕೊಡ್ತೀನಿ. ನೇಚರ್ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಮಳೆಗಾಲದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ ನೇಚರ್ ಕೂಡ. ಬೇಕಾದ್ರೆ one day family trip picnic ಥರ ಕೂಡ ಬರಬಹುದು. ಹಾಗೆ ಮದುವೆ ಫಂಕ್ಷನ್ಸ್ ಎಲ್ಲ ಕೂಡ ಇಲ್ಲೇ ನಡೆಯುತ್ತೆ ನೋಡಿ. ಇದನ್ನು ಅರೆ ಮಲೆನಾಡು ಅಂತ ಕೂಡ ಕರೀತಾರೆ. ಈ ಪುಣ್ಯಕ್ಷೇತ್ರ ವಿಶೇಷತೆ ಏನಂದರೆ, ಹಿಂದಿನ ಕಾಲದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ದೇವತೆಗಳಾದವರು ವನವಾಸದ ಸಮಯದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದಂತೆ ಅನ್ನೋ ನಂಬಿಕೆ ಅಥವಾ ವಾಡಿಕೆ ಇದೆ. ಹಾಗೆ ನೀವು ವೆಹಿಕಲ್ಸಲ್ಲಿ ಕೂಡ ಬರ್ಬೋದು. ಅಂದರೆ ಇಲ್ಲಿ ಮೆಟ್ಲು ಕೂಡ ವ್ಯವಸ್ಥೆ ಇದೆ. ಕೆಲವರು ನಡ್ಕೊಂಡೇ ಈ ಕ್ಷೇತ್ರಕ್ಕೆ ಬರ್ತಾರೆ. ಹಾಗೆ ಕಲ್ಯಾಣ ಮಂಟಪ ಕೂಡ ಇದೆ. ಇಲ್ಲಿ ಮದುವೆಗಳಾಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ ಕೂಡ ನಡೆಯುತ್ತೆ. ಆ ವೆಹಿಕಲ್ ಇಲ್ಲ ಅಂದರೆ ಕೂಡ ಮೆಟ್ಲು ವ್ಯವಸ್ಥೆ ಕೂಡ ಮಾಡಿದ್ದಾರೆ ಇಲ್ಲಿ. ಮೆಟ್ಲು ಸಹಾಯದಿಂದ ಕೂಡ ಬರಬಹುದು. ಹಾಗೆ ಇದು ವ್ಯೂ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿದೆ. ಒಳ್ಳೆ ಧರ್ಮಸ್ಥಳ ಸೈಡೆಲ್ಲ ಘಾಟ್ ಸೆಕ್ಷನ್ ಹೋಗ್ಬೇಕಾದ್ರೆ ವ್ಯೂ ಹೇಗಿರುತ್ತೋ ಆ ರೀತಿ ಕಾಣಿಸುತ್ತೆ. ತುಂಬ ಗಿಡ ಮರಗಳಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೇಚರ್ ಮಾತ್ರ ನೋಡೋದಕ್ಕೆ. ನಾವು ಕೂಡ ಅಷ್ಟೇ ಆ ವ್ಯೂಸ್ನೆಲ್ಲ ನೋಡ್ಕೊಳ್ತಾ ಎಂಜಾಯ್ ಮಾಡ್ಕೊಳ್ತಾ ಹೋಗ್ತಿದ್ವಿ. ಅದೇನೋ ಫ್ಯಾಮಿಲಿ ಜೊತೆಗೆ ಹೋಗ್ತಿದ್ರೆ ಆ ಮೂಮೆಂಟ್ಗಳೆಲ್ಲ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ದೇವಸ್ಥಾನ ಕೂಡ ರೀಚ್ ಆದ್ವಿ. ಪಾಪು ಕೂಡ ಆಗ ತುಂಬ ಕಿರಿಕಿರಿ ಮಾಡ್ತಾ ಇದ್ದ, ಅವನು ಕೂಡ ಸಮಾಧಾನ ಮಾಡ್ಕೊಳ್ತಾನೆ. ನಮ್ಮ ಆಂಟಿ ಕೂಡ ಇಸ್ಕೊಂಡು ಸಮಾಧಾನ ಮಾಡಿದ್ರು, ಯಾಕೋ ಸಮಾಧಾನ ಆಗ್ತಿರ್ಲಿಲ್ಲ ಅವನ್ನ. ಹಾಗಾಗಿ ನನ್ನ ಹಸ್ಬೆಂಡೇ ಎತ್ಕೊಂಡ್ರು. ಹಾಗೆ ನಾವು ಕೂಡ ಕೈ ಕಾಲೆಲ್ಲ ತೊಳ್ಕೊಂಡು, ಮುಖ ಎಲ್ಲ ತೊಳ್ಕೊಂಡು ಆ ನೀರನ್ನು ತೀರ್ಥ ರೂಪದಲ್ಲಿ ಕುಡಿತಾರೆ ದೇವಸ್ಥಾನಕ್ಕೆ ಬಂದಂತಹ ಎಲ್ಲ ಭಕ್ತಾದಿಗಳು. ಈ ದೇವಸ್ಥಾನಕ್ಕೆ ತೀರ್ಥರಾಮೇಶ್ವರ ಅಂತ ಹೆಸರು ಬರಲು ಕಾರಣ, ಇಲ್ಲಿ ಶ್ರೀರಾಮ ಲಕ್ಷ್ಮಣ ಅವರು ವನವಾಸಕ್ಕೆ ಬಂದಾಗ ಸೀತಾದೇವಿಗೆ ಬಾಯಾರಿಕೆ ಆದ ಕಾರಣ ಶ್ರೀರಾಮ ತನ್ನ ಬಿಲ್ಲಿನ ಸಹಾಯದಿಂದ ನೀರು ಬರುವಂತೆ ಮಾಡ್ದ. ನೀರು ಬರುವ ಹಾಗೆ ಮಾಡ್ದ. ಅಂದಿನಿಂದ ಇಂದಿನವರೆಗೂ ಅಲ್ಲಿ ನೀರು ಹರಿತಾನೇ ಇದೆ ಬಸವಣ್ಣನ ಬಾಯಿಂದ. ಈ ನೀರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತದೆ ಅನ್ನೋದು ಇಲ್ಲಿನ ಜನರ ನಂಬಿಕೆ ಕೂಡ. ಈ ನೀರು ಕಾಶಿಯಿಂದ ಬರುತ್ತದಂತೆ ನನಗೆ ಹೇಳಿದ್ದು. ಈ ನೀರನ್ನು ನಾವು ಮನೆಗೆ ತೊಗೊಂಡು ಹೋಗಿ ಎಷ್ಟು ದಿನ ಇಟ್ಟರು ಕೂಡ ಯಾವುದೇ ರೀತಿ ಹುಳ ಆಗೋದಿಲ್ಲ ಅಂತ ಕೂಡ ಹೇಳಿದರು. ಹಾಗೆ ದೇವಸ್ಥಾನದ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಬೇಕಾಗಿತ್ತು. ಹಾಗೆ ಹಣ್ಣು ಕಾಯಿ ಎಲ್ಲ ತೊಗೊಂಬಂದಿದ್ವಲ್ಲ, ಕಾರ್ ಪೂಜೆ ಕೂಡ ಮಾಡಿಸ್ಬೇಕಾಗಿತ್ತು. ದೇವ್ರ ದರ್ಶನ ಪಡ್ಕೊಂಡು ಅಲ್ಲೇ 10 ರೂಪಾಯಿ ಕೊಟ್ಟು ಚೀಟಿ ಕೂಡ ಮಾಡಿಸ್ಕೊಂಡ್ವಿ. ಹಣ್ಣು ಕಾಯಿ ಮತ್ತು ಕಾರ್ ಪೂಜೆ ಮಾಡಿಸಿ ಹಾಗೆ ದೇವ್ರ ದರ್ಶನ ಎಲ್ಲ ಪಡ್ಕೊಂಡ್ವಿ. ಮಂಗಳಾರತಿ ಎಲ್ಲ ಮಾಡ್ತಾಯಿದ್ರು. ಹಾಗೆ ಕಾರ್ಗೆ ಹಾಗೆ ಮಂಗಳಾರತಿ ತೀರ್ಥ ಎಲ್ಲ ತೊಗೊಂಡು ನಾವು ಕೂಡ ಕಾರ್ ಪೂಜೆ ಮಾಡಿಸ್ಬೇಕಾಗಿತ್ತಲ್ವ, ಹಾಗೆ ಕಾರ್ ಪೂಜೆ ಮಾಡಿಸಿದ್ರೆ ಆಗುತ್ತೆ ಅಂದ್ಕೊಂಡ್ವಿ. ಅಷ್ಟರೊಳಗಡೆ ಕಾರ್ ಗಾಲಿ ಕೆಳಗಡೆ ಇಡೋಕ್ಕೆ ನಿಂಬೆಹಣ್ಣು ಕೂಡ ತೊಗೊಬಂದಿದ್ವಿ. ಹಾಗೆ ಕೀ ಕೊಟ್ಟು ಕೀ ನಿಂಬೆಹಣ್ಣು ಎರಡನ್ನೂ ಕೂಡ ಪೂಜೆ ಮಾಡಿಸ್ಕೊಂಡ್ವಿ. ನಾವು ಕೂಡ ಅಷ್ಟೇ ದೇವ್ರ ದರ್ಶನ ಪಡ್ಕೊಂಡು ದೇವರಿಗೆಲ್ಲ ದೀಡ್ ನಮಸ್ಕಾರ ಹಾಕಿಬಿಟ್ಟು ಕಾರ್ ಪೂಜೆ ಮಾಡಿಸಿರಾಗತ್ತೆ ಅಂತ ಹೊರಟ್ವಿ. ನಿಂಬೆಹಣ್ಣು ಹಾಗೆ ಕಾರಿನ ಕೀ ಕೊಟ್ಟಿದ್ವಿ ಪೂಜೆ ಮಾಡಿಕೊಡೋಕ್ಕೆ ಅಂತೇಳಿ. ಅವರು ಅಷ್ಟೇ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ರಿಟರ್ನ್ ನಮಗೆ ಕೊಟ್ಟರು. ನಾವು ಕೂಡ ಅಷ್ಟೇ ದೇವರಿಗೆ ಊದುಬತ್ತಿ ಎಲ್ಲ ಬೆಳೆದು ಕಾಲು ದೀಡ್ ನಮಸ್ಕಾರ ಎಲ್ಲ ಹಾಕಿಬಿಟ್ಟು ಮಂಗಳಾರತಿ ತೊಗೊಂಡು ಬಂದ್ವಿ. ಮತ್ತು ನಿಂಬೆಹಣ್ಣು ಕೀ ಎಲ್ಲ ಪೂಜೆ ಮಾಡಿಕೊಟ್ಟಾದ ನಂತರ ಮತ್ತೆ ದೇವರಿಗೆ ಮಂಗಳಾರತಿ ಮಾಡಿದರು. ಹಾಗಾಗಿ ನಾವು ಮತ್ತೆ ಮಂಗಳಾರತಿ ತಗೊಳಕ್ಕೆ ಅಂತ ಹೊರಟೆ. ಪಾಪು ಯಾಕೋ ತುಂಬ ಅಳ್ತಾ ಇದ್ದ ಅಂತೇಳಿ ಅವನಿಗೂ ಕೂಡ ಸಮಾಧಾನ ಮಾಡಿಕೊಡ್ತಾ ಮಂಗಳಾರತಿ ತೀರ್ಥ ಎಲ್ಲ ತೊಗೊಂಡು ಪ್ರದಕ್ಷಿಣೆ ಹಾಕಿದ್ರಾಗುತ್ತೆ ಅಂತ ಹೊರಟ್ವಿ. ನಾನು ಕೂಡ ಊದ್ಬತ್ತಿ ಎಲ್ಲ ಬೆಳಗಿ ದೇವರಿಗೆಲ್ಲ ದೀಡ್ ನಮಸ್ಕಾರ ಎಲ್ಲ ಹಾಕಿಬಿಟ್ಟು ಪ್ರದಕ್ಷಿಣೆ ಹಾಕೋಣ ಅಂತ ಬಂದ್ವಿ. ಸ್ವಾಮಿಯರು ಒಂದೆರಡು ನಿಮಿಷ ಇರಿ, ನಿಂಬೆಹಣ್ಣಾಗೆ ತೀರ್ಥ ಹಾಕ್ಕೊಡ್ತೀನಿ ಅಂದರು. ಬಾಟ್ಲಿ ತೀರ್ಥ ಕೂಡ ಹಾಕಿಸ್ಕೊಂಡು ಪ್ರದಕ್ಷಿಣೆ ಹಾಕಿದ್ರಾಗತ್ತೆ ಅಂತ ಹೊರಟ್ವಿ. ಮೊದಲು ಹೋಗಿದ್ದು ಬ್ರಹ್ಮನ ದೇವಸ್ಥಾನ ಹತ್ರ. ಬ್ರಹ್ಮನ ದೇವಸ್ಥಾನ ಸ್ಪೆಷಾಲಿಟಿ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವರು ಒಂದೇ ಹತ್ತಿರ ಇರೋದು. ಹೆಚ್ಚಾಗಿ ನಮಗೆಲ್ಲೂ ಕಾಣಿಸಲ್ಲ, ಹಾಗಾಗಿ ಇಲ್ಲಿ ಇದೆ. ಆದರೆ ಇಲ್ಲಿ ಒಳಗಡೆ ಹೆಣ್ಮಕ್ಳೆಲ್ಲ ಹೋಗೋಕ್ಕೆ ಅಲೋ ಇಲ್ಲ, ಬರೀ ಗಂಡು ಮಕ್ಕಳು ಮಾತ್ರ ಪೂಜೆ ಪುನಸ್ಕಾರ ಮಾಡ್ಕೊಬೋದು. ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ದೇವರಿಗೆಲ್ಲ ಕೈ ಮುಗಿದು ಪಾಪುನ ಕೂಡ ದೇವ್ರ ಹತ್ರ ದೀಡ್ ನಮಸ್ಕಾರ ಮಾಡಿಸಿ ಕರ್ಕೊಂಡು ಹೋದೆ. ಹಾಗೆ ತುಂಬ ಚೆನ್ನಾಗಿ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಿದ್ವಿ. ಇಲ್ಲಿ ನಿಮಗೆ ಲಿಂಗ ಕಾಣಿಸ್ತಾ ಇರ್ಬೋದು. ಸೀತಾದೇವಿಗೋಸ್ಕರ ಶ್ರೀರಾಮ ಹಣ್ಣು ಹಂಪ್ಲನ್ನು ತರಕ್ಕೆ ಅಂತ ಹುಡ್ಕೊಂತ ಹೋದಾಗ ಸೀತಾದೇವಿಯು ಒಂದು ಕಲ್ಲಲ್ಲಿ ಕೆತ್ತಿರ್ತಾಳಂತೆ ಇದನ್ನು. ಅದು ಆಗ ಲಿಂಗು ಆಕಾರ ಪಡೆಯುತ್ತಂತೆ. ಅದು ತುಂಬ ಚಿಕ್ಕದಾಗಿತ್ತು ಕೆತ್ತಿದಾಗ ಅಂತ ಹೇಳ್ತಾರೆ. ಅದು ಕಾಲ ಕಳೆದಂತೆ ತುಂಬ ದೊಡ್ಡದಾಗಿದೆ. ನಮ್ಮ ಹಿರಿಯರೆಲ್ಲ ಹೇಳೋದು ನಾವು ತುಳ್ಕೊಂತೆಲ್ಲ ಓಡಾಡ್ತಾ ಇದ್ವಿ ಅಂತೇಳಿ. ಇಲ್ಲಿ ಲಿಂಗು ಇದೆ ಅನ್ನೋದು ಅವರಿಗೆ ಗೊತ್ತಿರಲಿಲ್ಲ ಅಂತ, ಆ ಕಾನ್ಸೆಪ್ಟೇ ಇರಲಿಲ್ಲಂತೆ. ಅದು ಬೆಳೀತಾ ಬೆಳೀತಾ ಶಿವಲಿಂಗು ಆಕಾರ ಪಡೆದ ಮೇಲೆ ಓ ಇದು ದೇವರು ಅಂತೇಳಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹಾಗೆ ಇಲ್ಲಿ ಕಾಣ್ತಿದ್ದಲ್ಲ, ಇದು ಗಂಗಮ್ಮನ ಕೊಳ ಅಂತಾರೆ. ಗಂಗಮ್ಮನ ಪೂಜೆ ಅಂತ ಮಾಡ್ತಾಯಿದ್ರು, ಇವಾಗಲೂ ಕೂಡ ಮಾಡ್ತಾರೆ. ಆದರೆ ಇದು ಹಳೇದಾಗಿರೋದ್ರಿಂದ ನಾನು ಮೊದಲಿಗೆ ತೋರಿಸಿದ್ನಲ್ವ, ಅಲ್ಲಿ ಗಂಗಮ್ಮನ ಪೂಜೆ ಮಾಡ್ತಾರೆ. ಇಲ್ಲಿ ಗಂಗಮ್ಮ ಮತ್ತು ಭರಮಪ್ಪ ಅಂತ ಪೂಜೆನೂ ಮಾಡ್ತಾರೆ. ಮದುವೆ ಆಗೋದು ಹೊಸದ್ರಲ್ಲಿ ಆಗಿರ್ಬೋದು, ಕೆಲವೊಂದು ಫಂಕ್ಷನಲ್ಲಿ ಗಂಗಮ್ಮ ಭರಮಪ್ಪ ಅಂತ ಪೂಜೆ ಕೂಡ ಮಾಡ್ತಾರೆ ಇಲ್ಲಿ. ಹಾಗೆ ಪ್ರದಕ್ಷಿಣೆ ಹಾಕ್ಕೊಳ್ತಾ ಹೋದ್ವಿ. ಇಲ್ಲಿ ಕಾಣಿಸ್ತಿದೆಯಲ್ವಾ, ಈ ಬೆಟ್ಟದ ಮೇಲೆ ಹೋದರೆ ಶಿವನ ಪಾದ ಅಂತ ಸಿಗುತ್ತೆ. ಆ ಸೀತಾದೇವಿ ಶಿವನ ಪೂಜೆ ಮಾಡಬೇಕು ಅಂತ ಶ್ರೀರಾಮನ ಬಳಿ ಕೇಳಿದಾಗ ಶ್ರೀರಾಮ ಲಿಂಗನ ಪ್ರತಿಷ್ಠಾಪನೆ ಮಾಡ್ತಾನೆ.
ಶ್ರೀರಾಮ ಲಿಂಗ ಪ್ರತಿಷ್ಠಾಪನೆ ಮಾಡಿದಾಗ ಶಿವ ಬೆಟ್ಟದ ಮೇಲಿಂದನೇ ಆ ಲಿಂಗಕ್ಕೆ ಆಶೀರ್ವಾದ ಮಾಡ್ತಾನೆ ಅನ್ನೋದು ಇಲ್ಲಿನ ನಂಬಿಕೆ. ಇವಾಗ ನೋಡಬಹುದು, ಶಿವನ ಪಾದಗಳು ಕೂಡ ಬೆಟ್ಟದ ಮೇಲೆ ಇವೆ, ಅಂದರೆ ಮೂಡಿದವೆ ಎರಡು ಪಾದಗಳು. ಪ್ರದಕ್ಷಿಣೆ ಹಾಕ್ತಾ ಹೋದರೆ ಶ್ರೀ ಚೌಡೇಶ್ವರಿ ದೇವಿಯ ದೇವಸ್ಥಾನ, ಅಂದರೆ ದೇವಿಯ ಗರ್ಭಗುಡಿ ಸಿಗ್ತದೆ. ಶ್ರೀ ಚೌಡೇಶ್ವರಿ ದೇವಿಯು ಇಲ್ಲಿನ ಕ್ಷೇತ್ರ ಪಾಲಿಕೆ ಅಥವಾ ಶ್ರೀ ಕ್ಷೇತ್ರವನ್ನು ಕಾಪಾಡ್ತಾಳೆ ಅನ್ನೋದು ಇಲ್ಲಿನ ನಂಬಿಕೆ. ಅವನಿಗೂ ಅಷ್ಟೇ ದೇವ್ರಿಗೆ ಕೈ ಮುಗಿ ಅಡ್ಡ ಬೀಳ್ಸೋಣ ಅಂತ ಹೋದೆ. ಅವನು ಕೂಡ ಯಾಕೋ ತುಂಬ ಹಠ ಮಾಡ್ತಿದ್ದ, ಅಳ್ತಾ ಇದ್ದ ಅಂಥೇಳಿ ಹಾಗೆ ಅವನ್ನ ಹೊರಗಡೆ ಕರ್ಕೊಂಬಂದೆ. ಸ್ಟಾರ್ಟಿಂಗಲ್ಲಿ ಈಶ್ವರನ ವಿಗ್ರಹ ನೋಡಿರ್ತೀರ ಅನಿಸುತ್ತೆ. ಇದು ಕಾಶಿ ವಿಶ್ವನಾಥ ಹಾಗೂ ವಿಶಾಲಾಕ್ಷಮ್ಮನವರ ವಿಗ್ರಹಗಳಿವೆ ಇದರಲ್ಲಿ. ನಾವು ಕೂಡ ಅಷ್ಟೇ ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ಬಂದು ದೇವಸ್ಥಾನದ ಮುಂದೆ ಒಂದು 10 ನಿಮಿಷ ಕೂತ್ಕೋಬೇಕಲ್ವ, ಹಾಗೆ ಕೂತ್ಕೊಂಡಿದ್ವಿ. ನೀವೇ ನೋಡ್ಬೋದು ಮಂಗಗಳು ಇದ್ದಾವೆ. ಆದರೆ ಯಾರೇ ಜನಕ್ಕೂ ಕೂಡ ಅವು ತೊಂದರೆ ಮಾಡ್ತಾ ಇರಲಿಲ್ಲ, ಅದ್ರ ಪಾಡಿಗೆ ಅವು ಆಟಾಡ್ತಾ ಇದ್ವು. ನಾವು ಕೂಡ ಒಂದು 10 ನಿಮಿಷ ಕೂತ್ಕೊಂಡ್ವಿ. ಕೂತ್ಕೊಂಡಾದ್ಮೇಲೆ ನನ್ನ ನಾದಿನಿ ಒಂದು ಫುಲ್ಲು ನೇಚರ್ ವೀಡಿಯೋ ಮಾಡ್ತಿದ್ಲು. ತುಂಬ ಪೀಸ್ಫುಲ್ಲಾಗಿದೆ ನೇಚರ್ ಕೂಡ, ತುಂಬ ಚೆನ್ನಾಗಿದೆ. ನೀವು ಒನ್ ಟೈಮ್ ವಿಸಿಟ್ ಮಾಡಿ. ಹಾಗೆ ಕಾರ್ ಕೂಡ ಏನೂ ಪೂಜೆ ಮಾಡಿಸಿರ್ಲಿಲ್ಲ, ಹಾಗಾಗಿ ನಮ್ಮ ಭಾವ ಮುಂದೆ ಕಾರ್ ತೊಗೊಂಬಂದು ನಿಲ್ಲಿಸಿದ್ರು. ಹಾಗೆ ಇಲ್ಲೊಂದು ಕಂಬ ಥರ ಕಾಣುತ್ತೆ, ಇದು ದೀಪಸ್ತಂಭ ಅಂತ ಹೇಳ್ತಾರೆ. ಇಲ್ಲಿ ಯಾವ್ದಾರ ವಿಶೇಷ ಹಬ್ಬ ಇದ್ದಾಗ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾರೆ. ಒಳ್ಳೆ ಚಿಕ್ಕ ಮಿನಿ ಪಾರ್ಕ್ ಥರ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನಾನು ಹೇಳಿಲ್ವಾ, ಮೆಟ್ಲು ಕೂಡ ಸಹ ಇದೆ ಇಲ್ಲಿ ಅಂತ ಹೇಳಿ. ನೋಡಿ, ಇದೇ ಮೆಟ್ಲು ಸಹಾಯದಿಂದ ಕೂಡ ಹತ್ಕೊಂಬರ್ಬೋದು. ಹಾಗೆ ಕಾರ್ ಪೂಜೆಗೆ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ಸ್ವಾಮಿ ಕೂಡ ಬಂದು ಕಾರ್ನ ಪೂಜೆ ಮಾಡ್ತಾಯಿದ್ರು. ಕಾರ್ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿಂದ ನಮ್ಮ ಊರಿನ ವ್ಯೂ ಪಾಯಿಂಟ್ ಕೂಡ ಕಾಣುತ್ತೆ. ಹಾಗೆ ನಾನು ಹೇಳಿಲ್ವಾ, ಚಿಕ್ಕದು ಪಾರ್ಕ್ ಥರ, ಮಿನಿ ಪಾರ್ಕ್ ಥರ ಮಾಡಿದ್ದಾರೆ. ಹಾಗೆ ನಮ್ಮ ಊರ ಹತ್ರ ಇರೋರು ಸಿಕ್ಕಿದ್ರು ಅಂತ ಮಾತಾಡ್ಸ್ಕೊಳ್ತಾ ನಿಂತ್ಕೊಂಡಿದ್ವಿ. ಸರಿ ಅಂತೇಳಿ ಎಲ್ಲ ನೇಚರ್ ನೋಡ್ಬಿಟ್ಟು, ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡಿಸ್ತಾರೆ. ಹಾಗೆ ಸುಮಾರು ಫೋಟೋ ಶೂಟೆಲ್ಲ ಇಲ್ಲಿ ಮಾಡಿಸ್ತಾರೆ. ಹೇಳಿರ್ಲಿಲ್ವಾ, ಇಲ್ಲಿ ಸುಮಾರು ಮಂಗಗಳು ಕೂಡ ಇದೆ. ಅವ್ರ ಕೈಯಲ್ಲಿ ಬಾಳೆಹಣ್ಣು ಇರೋದ್ರಿಂದ ಅದನ್ನ ಇಸ್ಕೊಳಕ್ಕೆ ಅಂತ ಯಾವ ರೀತಿ ಮಾಡ್ತಾ ಇದೆ ನೋಡಿ. ಅವ್ರು ಕೊಡ್ತಾ ಇಲ್ಲ ಅಂತೇಳಿ ಅವ್ರ ಕೈಯಲ್ಲಿರೋದನ್ನೇ ಕಿತ್ಕೊಳ್ಳೋಕೆ ಹೋಗ್ತಾ ಇತ್ತು. ಅವರು ಕೂಡ ಆಟ ಆಡಿಸ್ತಾ ಇದ್ರು ಅದನ್ನು. ನಾವು ಕೂಡ ನೋಡ್ಕೊಳ್ತಾ ನಿಂತ್ಕೊಂಡಿದ್ವಿ. ನಮ್ಮ ಪಾಪು ಅಂತೂ ಅದು ನೋಡ್ಕೊಳ್ತಾ ಸುಮಾರು ಹೊತ್ತು ನಗ್ತಾ ಇದ್ದ. ತುಂಬ ಚೆನ್ನಾಗಿತ್ತು. ಕೆಲವು ಪ್ರಾಣಿಗಳನ್ನ ಎಷ್ಟು ಚೆನ್ನಾಗಿ ಅಟ್ಯಾಚ್ಮೆಂಟ್ ಕೂಡ ಇರುತ್ತೆ ಮನುಷ್ಯರ ಜೊತೆ ಅಂತ ನೋಡ್ಕೊಬೋದು. ಹಾಗೆ ನಾವು ಕೂಡ ಮಂಗಗಳಿಗೆ ಬಾಳೆಹಣ್ಣು ಕೊಡೋಣ ಅಂತ ಕೊಡ್ತಾ ಇದ್ವಿ. ಆದರೆ ಒನ್ ಬೈ ಒನ್ ಬರ್ತಾನೆ ಇರ್ತಿತ್ತು. ನಾವು ತಂದಿರೋ ಹಣ್ಣು ಎಲ್ಲ ಮಂಗಗಳಿಗೂ ಅಂತ ಅರ್ಧ ಅರ್ಧ ಮಾಡೋಷ್ಟರಲ್ಲೇ ಕಸ್ಕೊಂಡು ಹೋಗ್ಬಿಡ್ತಾ ಇತ್ತು ಮಂಗಗಳು ಕೂಡ.
ಹಾಗೆ ನಮ್ಮ ಪಾಪು ಕೈಲಿ ಕೂಡ ಮಂಗಗಳು ಹಣ್ಣು ಕೊಡ್ಸೋಣ ಅಂತ ನಮ್ಮ ಮನೇಲಿ ಅವ್ನಿಗೆ ಹಣ್ಣು ಕೊಟ್ಟಿದ್ರು. ಅವ್ನು ಕೂಡ ಸ್ಟಾರ್ಟಿಂಗೆಲ್ಲ ಭಯ ಪಡ್ತಿದ್ದ ಕೊಡೋದಕ್ಕೆ. ಕೊಡು ಪಾಪು ಅಂತೇಳಿ ಕೊಟ್ಮೇಲೆ ಮುಂದಕ್ಕೆ ಹೋಗಿ ಕೊಟ್ಟಕ್ಕೆ ಹೋಗ್ತಾಯಿದ್ದ, ಬಾ ಬಾ ಅಂತಿದ್ದ. ಹಾಗೆ ಮಂಗ ಕಸ್ಕೊಂಡು ಹೋಗ್ಬಿಡ್ತಿತ್ತು ಅವ್ನ ಕೈಯಲ್ಲಿರೋ ಹಣ್ಣನ್ನ. ಅವ್ನು ನಿಂತ್ಕೊಂಡು ನೋಡ್ತಾ ಇದ್ದ. ಮತ್ತೆ ಎಕ್ಸ್ಟ್ರಾ ಹಣ್ಣು ಇರೋದ್ರಿಂದ ಮತ್ತೆ ಕೊಡ್ತಾಯಿದ್ರು ಅವ್ನ ಕೈಯಲ್ಲಿ. ನೀವೇ ನೋಡಿ, ಅವ್ನು ಕರೀತಾನೆ ಅವನ ಬಾ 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 ಅಂತ. ಒನ್ ಬೈ ಒನ್ ಕಿತ್ಕೊಂಡು ಹೋಗ್ತಾಯಿತ್ತು ಮಂಗ ಕೂಡ. ಅವನು ಹೆದ್ರ್ಕೊಂಡು ವಾಪಸ್ ರಿಟರ್ನ್ ಬರ್ತಾಯಿದ್ದ. ಮಂಗ ಕೊಡು ಅಂತ ನಾನು ಹೇಳ್ತಾ ಇದ್ದೆ ಅವನಿಗೆ, ಆದರೆ ಅವನು ಹತ್ತಿರ ಹೋಗೋಕ್ಕೆ ಭಯ ಪಡ್ತಿದ್ದ. ಆ ಮಂಗನೇ ಹತ್ತಿರ ಬಂದು ಕೈಯಲ್ಲಿರೋದನ್ನ ಕಿತ್ಕೊಂಡು ಹೋಗ್ಬಿಡ್ತು, ಇನ್ನೂ ಹೆದ್ರುಕೊಂಡ. ಹಾಗಾಗಿ ಬಾಳೆಹಣ್ಣು ಕೊಡೋದು ನಿಲ್ಲಿಸಿದೆ ಫಸ್ಟು. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಅವ್ನ ಕೈಯಲ್ಲಿ ಕೊಡ್ತಾಯಿದ್ರು, ಅವ್ನ ಕೈಯಿಂದನೇ ಕೊಡಿಸು ಬಾಳೆಹಣ್ಣ ಅಂಥೇಳಿ. ಅವನು ಕೂಡ ಅಷ್ಟೇ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಪಟ್ಕೊಂಡ. ಅವು ಹತ್ತಿರ ಬಂದು ಬಂದಂಗೆ ಅವನು ಕೂಡ ಒಂದೇ ಮಂಗನ ಪದೇ ಪದೇ ಅವ್ನ ಕೈಯಲ್ಲೇ ಕಸ್ಕೊಂಡು ಹೋಗ್ತಿತ್ತು. ಹಾಗಾಗಿ ಎರಡು ಭಾಗ ಮಾಡಿ ಅದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಕೊಡೋಣ ಅಂದರೆ ಆ ಮಂಗಗಳು ಸುಮ್ಮನೆ ಇರ್ತಿರ್ಲಿಲ್ಲ, ಅವ್ನ ಕೈಯಲ್ಲೇ ಕಸ್ಕೊಂಡು ಹೋಗ್ಬಿಡ್ತಾಯಿತ್ತು. ಎಲ್ಲರೂ ಕೂಡ ನಗ್ತಾಯಿದ್ರು, ಅವ್ನು ಕೂಡ ಹೆದ್ರ್ಕೊಳ್ತಾ ಇದ್ನಲ್ವ. ಚಂದ ಅಲ್ವಾ ಫ್ಯಾಮಿಲಿ ಜೊತೆ ಈ ಥರ ಎಂಜಾಯ್ ಮಾಡೋದಕ್ಕೂ ಕೂಡ ಖುಷಿ ಆಗುತ್ತೆ. ಸಿಗೋದೇ ಅಪರೂಪ ನಾವೆಲ್ಲರೂ ಕೂಡ, ಅದರಲ್ಲೂ ಬ್ಯುಸಿಯಾಗಿರೋದ್ರಿಂದ ಟೈಮ್ ಸಿಕ್ಕಾಗೆಲ್ಲ ಈ ಥರ ಟೈಮ್ ಸ್ಪೆಂಡ್ ಮಾಡ್ತಿದ್ರೆ ಎಲ್ಲರಿಗೂ ಒಂಥರ ಖುಷಿ ಕೂಡ ಆಗುತ್ತೆ. ಸರಿ ಅಂತೇಳಿ ನಾವು ಕೂಡ ಹೊರಡೋಣ, ಟೈಮ್ ಆಯಿತು ಅಂತ ಅಂದ್ಕೊಂಡು ಹೊರಟ್ವಿ. ಈ ಪುಣ್ಯಕ್ಷೇತ್ರ ಹಾಗೆ ಪ್ರವಾಸಿ ತಾಣ ಆಗಿದೆ ಕೂಡ ಇದು. ಹಾಗೆ ಇಲ್ಲಿ ಫಿಲ್ಮ್ ಕೂಡ ಶೂಟ್ ಕೂಡ ಮಾಡಿದ್ದಾರೆ. ಇದೊಂದೇ ಪ್ಲೇಸ್ ಅಲ್ಲ, ಕರಡಿಕಲ್ ಗುಡ್ಡ ಅಂತಿದೆ, ಅಲ್ಲೆಲ್ಲ ಸೇರಿಬಿಟ್ಟು ಫಿಲ್ಮ್ ಕೂಡ ಶೂಟ್ ಮಾಡಿದ್ದಾರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ಪುಣ್ಯಕ್ಷೇತ್ರದ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತೋ ಅಷ್ಟು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋನ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ.